ಸಿದ್ಧಾರೂಢರು ರೊಟ್ಟೆ ತುಂಡನ್ನ ಎಲ್ಲರ ಬಾಯಲ್ಲೂ ಹಾಕದ ಹಂಗೆ ಆ ಹುಡುಗನ ಬಾಯಲ್ಲೂ ಹಾಕ್ತಾರೆ. ಆವಾಗ ಅವ್ರು ಏನ್ ಮಾಡ್ತಾರೆ, ಆ ಹುಡುಗನ ಹಿಡಿದು ಹೊಡೆದು ಓಡಿಸ್ತಾರೆ. ಹೊಡೆದು ಓಡಿಸಿದಾಗ ಸಿದ್ಧಾರೂಢರಿಗೆ ಬಹಳ ನೋವಾಗತ್ತೆ. ಅವ್ರು ಏನ್ ಮಾಡ್ತಾರೆ, ಆ ಕೆಲಸ ಮುಗಿಸಿ ಅವನ ಹತ್ರ ಹೋಗಿ ಅವನು ಹೊರಗೆ ಹೋಗ್ತಾ ಇರೋ ಹುಡುಗನ ಕರ್ಕೊಂಡ್ಬರ್ತಾರಪ್ಪ, ನೀನ್ ತಪ್ಪು ತಿಳ್ಕೊಬೇಡ, ಬೇಜಾರ್ ಪಟ್ಕೋಬೇಡ, ನನ್ನ ಕೈಯಿಂದ ನೀವು ಊಟ ಮಾಡ್ಲಿ ಅಂತ ಹೇಳಿ ಅವ್ರು ನಿನ್ನನ್ನು ಎಬ್ಬರಿಸಿ ಕಳ್ಸಿದ್ದಾರೆ ಅಂತ ಕರ್ಕೊಂಬಂದು ಪಕ್ಕದಲ್ಲಿ ಕೂರ್ಸಿ ತಾವು ತಾಟೊಳಗೆ ಅನ್ನ ಹಾಕಿ ಕಲಸಿ ಅವನ ಬಾಯಿನಲ್ಲಿ ತುತ್ತಿರ್ತಾರೆ. ಇದು ಮೊದಲನೇ ಘಟನೆ. ಅದ್ ಆದ ನಂತರ ಘೋಡ್ಕೆಯವ್ರು ಬರ್ತಾರೆ. ಇದು ಕಟ್ಟಬೇಕಾದ್ರೆ ನಡೆದಿದ್ದ ಘಟನೆ. ಗೋಡ್ಕೆಯವರು ಜೀವ ಹಳಿಯಾಳದವರು ಮೂಲ. ಅಲ್ಲಿಂದ ಜೀವನೋಪಾಯಕ್ಕೆ ಕಷ್ಟ ಆಗಿ ಚರ್ಮದ ಹದ ಮಾಡ್ತಿರ್ತಾರೆ, ದೋಹರ ಜನಾಂಗ ಅಂತ ಅವರು. ಆ ಜೀವನೋಪಾಯನ ನೋಡ್ಕೊಂಡು ಯೋಗೋಬಾಯಿ ಅಂತ ಅವ್ರ ಹೆಂಡತಿ. ಅವರು ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದು ಡೋಹರ ಓಣಿನಲ್ಲಿ ಸಣ್ಣ ಮನೆ ಹಿಡಿದು ಬೇರೆಯವ್ರ ಹತ್ರ ಚರ್ಮ ಹದ ಮಾಡೋ ಕೆಲಸ ಮಾಡ್ತಿರ್ತಾರೆ. ಅವರು ಇಲ್ಲಿ ಆ ಕೆಲಸ ಮಾಡ್ಬೇಕಾ ಇರ್ಬೇಕಾದ್ರೆ ಎಲ್ಲರ ಕಡೆಯಿಂದ ಅವ್ರಿಗೆ ಸುದ್ದಿ ಬರುತ್ತೆ, ಸಿದ್ಧಾರೂಢರು ಅಂತ ಮಹಾತ್ಮರು ಹುಬ್ಬಳ್ಳಿಲಿದ್ದಾರೆ. ಇವರು ದುಡ್ಡಿನಲ್ಲಿ ಬಡತನ ಇರ್ತಾರೆ ನಿಜ, ಆದ್ರೆ ಭಕ್ತಿ ಭಾವ ಧರ್ಮ ಶ್ರದ್ಧೆಗಳಲ್ಲಿ ಬಡತನ ಇರಲ್ಲ. ಬಹಳ ಮೇಲ್ಮಟ್ಟದ ವ್ಯಕ್ತಿ ಇರ್ತಾರೆ ಧರ್ಮದ ವಿಷಯದಲ್ಲಿ. ಹಾಗಾದ್ರೆ ಅವ್ರ ದರ್ಶನ ಮಾಡ್ಬೇಕು. ನಾವು ಹೇಳಿ ಕೇಳಿ ಅಸ್ಪೃಶ್ಯರು, ನಮ್ಗೆ ದೇವರ ದರ್ಶನ ಆಗುತ್ತಾ ಅಂತ ವಿಚಾರ ಮಾಡ್ತಾರೆ. ಆಗಿದ್ದಾಗ್ಲಿ ದೂರ ನಿಂತು ನಮಸ್ಕಾರ ಮಾಡಕ್ ಯಾರು ನೆನ್ ಕೇಳ್ಬೇಕು. ಹಾಗಾಗಿ ಕೆಲ್ಸಕ್ಕೆ ಹೋಗೋ ಪ್ರತಿ ದಿನವೂ ಅಪ್ಪ ಓಡಾಡ್ಬೇಕಾದ್ರೆ ಒಂದ್ ಐದ್ ನಿಮಿಷ ದೂರ ನಿಂತು ಅವ್ರು ಕಂಡಾಗ ಇದ್ದಲ್ಲಿಂದಾನೇ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೋಗಿ ಬರ್ತಿರ್ತಾರೆ. ಸಿದ್ಧಾರೂಢರು ಒಮ್ಮೆ ಅವ್ರ ಕನಸಿನಲ್ಲಿ ಬಂದು, ಬಾರಪ್ಪ ನೀನು ಧೈರ್ಯವಾಗಿ ಬಾ ಅಂತ ಹೇಳ್ತಾರೆ. ಅದರ ಪ್ರಕಾರ ಇವರು ಮಠಕ್ಕೆ ಬರ್ತಾರೆ. ಬಂದ್ರೆ ಅಲ್ಲಿ ಅವ್ರು ಬಂದು ಅಲ್ಲಿ ತಡೀತಾರೆ ಭಕ್ತರುಗಳೆಲ್ಲರೂ. ತಡೆದಾಗ ಅವ್ರು ಹೇಳ್ತಾರೆ, ಇಲ್ಲ ನನಗೆ ಸಿದ್ಧಾರೂಢರೇ ತಿಳಿಸಿದ್ದಾರೆ ಬಂದು ದರ್ಶನ ಮಾಡಕ್ಕೆ ಅಂತ. ನೀವು ಕೀಳ ಜಾತಿಯವರು ಆಗಿರೋದ್ರಿಂದ ಕೀಳ ಜಾತಿಯವರಿಗೆ ಕೊಡೋದಿಲ್ಲ ಅಂತ ಹೇಳಿ ಅವರನ್ನ ತಡೆದು ಒಳಗಡೆ ಬರ್ಲಿಕ್ಕೆ ಬಿಡೋದಿಲ್ಲ. ಇದು ಕೇವಲ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಿದ್ದು, ನಿನಗೆ ಒಳಗೆ ಬರಕ್ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಈ ವಿಷಯ ಒಳಗಡೆ ಇರೋ ಸಿದ್ಧಾರೂಢರಿಗೆ ಗೊತ್ತಾಗುತ್ತೆ. ಅವ್ರೇನ್ ಮಾಡ್ತಾರೆ, ಕೂಡಲೇ ಅಲ್ಲಿಂದ ಎದ್ದು ಮಲ್ಲಪ್ಪನ ಹತ್ರ ಬಂದು ಬಾಪ್ಪ ಅಂತ ಹೇಳಿ ತಾವೇ ಅವನ ಬಳಿಗೆ ಹೋಗಿ ಅವನ ಕೈ ಹಿಡಿದು ಒಳಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡ್ಬಂದು ಅವರನ್ನ ಜೊತೆಯಲ್ಲಿ ಕೂರಿಸ್ಕೊಂಡು, ನೀನ್ ಯಾವುದಕ್ಕೂ ಸಂಕೋಚ ಪಡಬೇಡ, ಇಡೀ ದುಡ್ಡನ್ನ ನಿನ್ ಕೈಯಲ್ಲಿ ಕೊಡ್ತೀನಿ, ಇನ್ನು ಮುಂದೆ ನೀನೇ ಸ್ವಂತ ನಿನ್ನದಾದ ಸ್ವಂತ ವ್ಯವಹಾರವನ್ನ ಮಾಡು, ನೀನ್ ಬಹಳ ಮುಂದುವರಿತೀಯ, ನಿನ್ಗೆ ಬಹಳ ದೊಡ್ಡ ದೊಡ್ಡ ಗಾಡಿಯಲ್ಲಿ ಓಡಾಡ್ತೀಯ, ಮುಂದುವರಿತೀಯ ನೀನು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಅಂದಿನಿಂದ ಮಲ್ಲಪ್ಪ ಘೋಡಕೆಯವರು ಸ್ವತಂತ್ರವಾಗಿ ತನ್ನದಾದ ದಂಧೆಯನ್ನ ಮಾಡಿಕೊಂಡು ಮುಂದೆ ಅವರು ಡೋಹರ ಓಣಿಯಲ್ಲಿ ಮೊಟ್ಟ ಹುಬ್ಬಳ್ಳಿಯಲ್ಲಿ ಮೊಟ್ಟ ಮೊದಲ ಗಿರಣಿ ಹಾಕಿದ್ದು, ಅಕ್ಕಿ ಗಿರಣಿ ಪುಡಿ ಮಾಡೋದು ಮಲ್ಲಪ್ಪ ಘೋಡಕೆಯವರು. ಅದಾದ ನಂತರ ಅವರು ಲೋಕಲ್ ಬೋರ್ಡ್ ಮೆಂಬರ್ ಆಗ್ತಾರೆ, ಕಾರ್ಪೊರೇಷನ್ ಮೆಂಬರ್ ಆಗ್ತಾರೆ, ದೊಡ್ಡ ದೊಡ್ಡ ಗಾಡಿಗಳನ್ನ ತೆಗೆದುಕೊಳ್ತಾರೆ. ಸಿದ್ಧಾರೂಢರ ಆಶೀರ್ವಾದ ಪ್ರಕಾರ ಅವರು ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಓಡಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಮಹಾಯುದ್ಧದ ಟೈಮಲ್ಲಿ, ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಜನಗಳಿಗೆಲ್ಲ ಊಟ ತಿಂಡಿಗೆ ಬಹಳ ಕಷ್ಟ ಆಗತ್ತೆ. ಆ ಸಮಯದಲ್ಲಿ ಅವರು ಸ್ವತಃ ತಮ್ಮ ಖರ್ಚಿನಿಂದ ಬೇರೆ ಕಡೆಯಿಂದ ಲಾರಿಗಟ್ಟಲೆ ಆಹಾರ ಧಾನ್ಯಗಳನ್ನ ತರಿಸಿ ಬಡಬಗ್ಗರಿಗೆ ಉಚಿತವಾಗಿ ಧಾನ್ಯಗಳನ್ನ ವಿತರಣೆ ಮಾಡ್ತಾರೆ. ಯಾ ತದ ಅವರು ಬಹಳ ಮೇಲಕ್ಕೆ ಹೋಗ್ತಾರೆ. ಅವರ ಒಂದು ಇದರಲ್ಲಿ ಫ್ಯಾಕ್ಟ್ರಿಗಳನ್ನೆಲ್ಲ ಮಾಡ್ತಾರೆ. ಯಾವಾಗ ದೊಡ್ಡ ವ್ಯಕ್ತಿ ಆಗ್ತಾರೋ ಆವಾಗ ಅವರನ್ನ ಬೈದು ತಡೆದಿರೋ ಅಂತ ಜನಗಳೇ ಹೋಗಿ ಸಿದ್ಧಾರೂಢರ ಹತ್ರ ಬೇಡ್ಕೊಂಡು ಅವರಲ್ಲಿ ಕೆಲಸಗಳಿಗಾಗಿ ತಾವು ಅವರಲ್ಲಿ ಯಾಚನೆ ಮಾಡುವಂತ ಸ್ಥಿತಿ ಬರುವಂತದ್ದಾಗತ್ತೆ. ಸಿದ್ಧಾರೂಢರು ಬರೀ ಕಾಲ್ನಲ್ಲಿ ಓಡಾಡ್ತಿದ್ರು. ಆಮೇಲೆ ಖಡಾವುಗಳನ್ನ ಹಾಕ್ತಿದ್ರು, ಮರದ ಖಡಾವುಗಳನ್ನ. ಅದಾದ ನಂತರ ಸಿದ್ಧಾರೂಢರು ಘೋಡ್ಕೆಯವರು ಯಾವಾಗ ಇದಾಯಿತು, ಮೊಟ್ಟ ಮೊದಲ ಬಾರಿಗೆ ಅವರು ಘೋಡ್ಕೆಯವರು ತಮ್ಮ ಒಂದು ಇದರಿಂದ ಸೇವಾರ್ಥವಾಗಿ ಅಪ್ಪನ ಪಾದಕ್ಕೆ ಚಪ್ಪಲಿಗಳನ್ನ ತೊಡಸ್ತಾರೆ, ಚರ್ಮದ ಚಪ್ಪಲಿಗಳನ್ನ. ಅದಾದ ನಂತರ ಅವರು ಚಪ್ಪಲಿಗಳನ್ನ ಹೊರಗಡೆ ಹೋಗ್ಬೇಕಾರೆ ಬರ್ಬೇಕಾರೆ ಅದನ್ನ ಬಳಸಲು ಪ್ರಾರಂಭ ಮಾಡ್ತಾರೆ. ಹುಬ್ಬಳ್ಳಿನಲ್ಲಿ ಇನ್ನೊಂದೇನು ಒಂದು ಎಲೆಕ್ಟ್ರಿಸಿಟಿ ಬೋರ್ಡ್ ಆಗಿರೋದು ಕೂಡ ಸಿದ್ಧಾರೂಢರಿಂದಲೇ. ಸಿದ್ಧಾರೂಢರ ಶಿಷ್ಯರು ಮೊಟ್ಟ ಮೊದಲಿಗೆ ಬಾರಿಸ್ತಾರೆ, ಮಾಡಿಸ್ತಾರೆ. ಆಮೇಲೆ ಹಾಸ್ಪಿಟಲ್ಲು, ಕೋಆಪರೇಟಿವ್ ಹಾಸ್ಪಿಟ್ಲು ಬೆಳಗಾಂ ಇಡೀ ನಿನ್ನ ಹತ್ರ ಇರೋರು ನಿನ್ನಿಂದ ಆಶೀರ್ವಾದ ಪಡೆದು ಹೋಗ್ತಾರೆ, ದೂರ ಇದ್ದವ್ರು ಏನ್ ಮಾಡ್ಬೇಕು, ಒಂದು ಆಸ್ಪತ್ರೆ ಓಪನ್ ಮಾಡು ಅಂತ ಹೇಳಿದಾಗ ಬೆಳಗಾಂ ವಾಲ ಹೇಳಿದಾಗ ಬೆಳಗಾಂ ವಾಲ ಅವರು ಆಸ್ಪತ್ರೆ ಮಾಡ್ತಾರೆ. ಸಿದ್ಧಾರೂಢರು ಹುಬ್ಬಳ್ಳಿಗೆ ಕಾಲಿಟ್ಟು ಹುಬ್ಬಳ್ಳಿ ಸಿದ್ಧಾರೂಢಮಯವಾಯ್ತು ಅಂತ ಹೇಳಿದ್ರೆ ತಪ್ಪಲ್ಲ. ಅವರು ಬರೋವರೆಗೂ ಕೂಡ ಮ್ಯಾಪ್ನಲ್ಲಿ ಯಾವ ಮೂಲೆಲೋ ಒಂದ್ ಕಡೆ ಅಂಟ್ಕೊಂಡಿತ್ತು ಹುಬ್ಬಳ್ಳಿ ಅಂತ, ಅಷ್ಟು ಬಿಟ್ರೆ ಯಾರಿಗೂ ಗೊತ್ತಿರ್ಲಿಲ್ಲ. ಯಾವಾಗ ಸಿದ್ಧಾರೂಢ ಪಾದಾರ್ಪಣೆ ಮಾಡಿದ್ರು ಆವಾಗ ಹುಬ್ಬಳ್ಳಿಯೇ ಸಂಪೂರ್ಣವಾಗಿ ಸಿದ್ಧಾರೂಢಮಯವಾಯ್ತು. ಸಿದ್ಧ ಹುಬ್ಬಳ್ಳಿ ಅಂದ್ರೆ ಸಿದ್ಧಾರೂಢರು, ಸಿದ್ಧಾರೂಢರು ಅಂದ್ರೆ ಹುಬ್ಬಳ್ಳಿ ಅನ್ನೋ ಮಟ್ಟಿಗೆ ಹುಬ್ಬಳ್ಳಿ ಬೆಳಿ. ಅಲ್ಲಿವರೆಗೂ ಯಾರಿಗೂ ಗೊತ್ತಿರ್ಲಿಲ್ಲ. ನಾವು ಬಂದಿದ್ದಾದ್ರೂ ಏನಕ್ಕೆ ಆ ಭಗವಂತನಿಗೆ?
ಹುಬ್ಬಳ್ಳಿ ಬೆಳೆಯಲಿಕ್ಕೆ ಸಿದ್ಧಾರೂಢ.
ಖಂಡಿತ ಖಂಡಿತ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ಕಡೆಯಿಂದ ಜನ ಸುರಿಯಕ್ ಶುರು ಆದ್ರು. ರಾಜ ಮಹಾರಾಜರು ಬರಕ್ ಶುರು ಮಾಡಿದ್ರು. ಏನು ಕಡಿಮೆ ಬರ್ಲಿಲ್ಲ, ಸುಮಾರು ಮೂವತ್ತೈದು ನಲವತ್ತು ಮಹಾರಾಜರುಗಳು ಅಪ್ಪನ ಭೇಟಿ ಆಗಿದ್ದಾರೆ. ಅದನ್ನ ಎವಿಡೆನ್ಸ್ ಅಲ್ಲಿ ನಮ್ಮ ಆ ಜಿ ಕೆ ಇವರು ಕೊಣ್ಣೂರು ಸಾಹೇಬರು ಎವಿಡೆನ್ಸ್ ಎವಿಡೆನ್ಸ್ ಅಲ್ಲಿ ಸುಮಾರು ಜನರದ್ದೇ ಹೇಳಿದ್ದಾರೆ, ಮತ್ತೊಬ್ರು ಹೇಳಿದ್ದಾರೆ. ಈ ತರ ಎವಿಡೆನ್ಸ್ಗಳಲ್ಲಿ ಸುಮಾರು ಮಹಾರಾಜರುಗಳ ಹೆಸರುಗಳು ಬರ್ತಾ ಇದೆ. ಇಂತಿಂತವ್ರು ಬಂದಿದ್ರು, ಇಂಥವ್ರನ್ನ ನಾನು ನೋಡಿದ್ದೀನಿ, ಮಾತಾಡ್ಸಿದ್ದೀನಿ ಅನ್ನೋ ಸ್ಟೇಟ್ಮೆಂಟ್ಗಳು ಎವಿಡೆನ್ಸ್ ಅಲ್ಲಿ ಬಂದಿದೆ.
ಪ್ರಿವಿ ಕೌನ್ಸಿಲ್ ಜಜ್ಮೆಂಟ್ ತೆಗೆದು ಓದಿದ್ರೆ ಬೇಕಾದಂಗೆ ನಮಗೆ ವಿಷಯಗಳು ಸಿಗತ್ತೆ. ಮರಿಯಪ್ಪ ಅವರ ತಾಯಿಯವರು ಶಿವಮ್ಮ, ಗಂಗಾಧರಪ್ಪ ಅಂತ ಅವರ ಮನೆಯವರು. ಗಂಡ ಹೆಂಡತಿ ಇಬ್ರೂ ಕೂಡ ಇಷ್ಟು ಶ್ರದ್ಧೆ ಇದ್ರು, ಅಪ್ಪನ ಪೂಜೆ ಆದ ಹೊರತು ಬಾಯಿಗೆ ನೀರು ಹಾಕ್ತಿರ್ಲಿಲ್ಲ. ಮನೇಲಿ ಏನಾದ್ರೂ ವ್ಯತ್ಯಾಸ, ಆರೋಗ್ಯ ವ್ಯತ್ಯಾಸ ಆಯ್ತು ಅಂತಂದ್ರೆ ಯಾವ ಡಾಕ್ಟರ್ ಹತ್ರನೂ ಹೋಗ್ತಿರ್ಲಿಲ್ಲ. ಆ ತಾಯಿ ಸಿದ್ಧಾರೂಢರ ಚರಿತ್ರೆಯನ್ನ ಅಪ್ಪನ ಮುಂದೆ ಇಟ್ಟು ಕೈ ಮುಗಿದು ಒಂದ್ ಸ್ನಾನ ತಲೆ ಮೇಲೆ ಸ್ನಾನ ಮಾಡಿಕೊಂಡು ಒಂಟಿ ಕಾಲ್ನಲ್ಲಿ ನಿಂತು ಏಳು ಏಳು ಅಧ್ಯಾಯ ಸಪ್ತಾಹ, ಒಂದು ವಾರ ಸಪ್ತಾಹ ಓದ್ತಿದ್ರು ಆ ತಾಯಿ. ಆಮೇಲೆ ನಮ್ಮಲ್ಲಿ ಅಪ್ಪನ ಈ ಕಾಳಪ್ಪನ ಮೂರ್ತಿ ಮಾಡಿದ್ಯಲ್ಲ, ಅದೇ ಮೂರ್ತಿಯ ಕಲ್ಲಿನಿಂದ ಮುಂದ್ಗಡೆ ಫಸ್ಟ್ ಪೋರ್ಷನ್ ನಲ್ಲಿ ಮಾಡಿದ ಕಲ್ಲು, ಅದೇ ಕಲ್ಲಪ್ಪ ಅದೇ ಕಲ್ಲಿಂದ ನಮ್ಮನೆಗೆ ಬಂತು. ಎರಡನೇ ಪೋರ್ಷನ್ ಓದಗೌಡ್ರು ಅಲ್ಲಿಗೆ ಹೋಯ್ತು. ಅಲ್ಲಿ ನಮ್ಮನೇಲಿರೋ ಮೂರ್ತಿಗೆ ಬಂದು ಅಪ್ಪನಿಗೆ ಅಲ್ಲಿ ಅಭಿಷೇಕ ಮಾಡಿಸಿ ಅಲ್ಲಿ ಪ್ರಸಾದ ಇದನ್ನ ಮಾಡಿಕೊಂಡು ಆಮೇಲೆ ಬಂದು ಮನೇಲಿ ಎಲ್ರಿಗೂ ಇದನ್ನ ಮಾಡಿ ಪ್ರಸಾದ ಮಾಡಿ ಆಮೇಲೆ ಇದು ಮಾಡ್ತಿದ್ರು. ಅವರ ನಂಬಿಕೆ ಪ್ರಕಾರ ಎಂಥ ಇದಿದ್ರು ಕೂಡ ಎಂಟು ದಿವಸದಲ್ಲಿ ಖಾಲಿ ಆಗ್ಬಿಡೋದು. ಯಾವುದು ಆರೋಗ್ಯ ಅನಾರೋಗ್ಯ ಅಂತನೋ ಸುದ್ದಿ ತಗೊಳ್ತಿರ್ಲಿಲ್ಲ, ಮಾತು ಉಳಿತಿರ್ಲಿಲ್ಲ. ಅವ್ರದ್ದು ಅದು ಥರ್ಡ್ ವಾಲ್ಯೂಮ್ನಲ್ಲಿ ಬಂದಿದೆ. ಮಾತ್ರ ಬಹಳ ದೊಡ್ಡ ತಾಯಿ ಆ ಪುಣ್ಯಾತ್ಕಿತ್ತು. ಅವರ ಮಗನೇ ಆ ಮರಿಯಪ್ಪ ಅಂತ. ಅವರು ಇಲ್ಲಿ ಭಾರಿ ಸಾಕಷ್ಟು ತಗೊಂಡಿದ್ದಾರೆ. ಅಪ್ಪನ ಮುಂದೆ ಗಲಾಟೆ ಮಾಡಿದವ್ರಿಗೆ ಅವ್ರಿಗೆ ಇವ್ರಿಗೆ ಹೊಡೆದೇ ಬಿಡೋರು. ಅವರು ಅಡ್ವೊಕೇಟ್ ಇದ್ರು ಅವರು, ಅವ್ರಿಗೂ ಸಹಿಸ್ತಿರ್ಲಿಲ್ಲ. ದೇವ್ರಿಗೆ ಆವಾಗ ಸಿಕ್ಕಾಪಟ್ಟೆ ಉಲ್ಟಾ ಸುಲ್ಟಾ ಮಾತಾಡೋ ಇದು ಎಲ್ಲ ಇತ್ತು, ಅವ್ರಿಗೆ ತಡೀತಿರ್ಲಿಲ್ಲ. ಈ ವಿಶ್ವಾಸ ಇದೆಯಾ ನಮಸ್ಕಾರ ಮಾಡ್ರಿ, ಇಲ್ಲ ನಡೀತಿರ್ರಿ ನೀವು ಆಚೆಗೆ, ಉಲ್ಟಾ ಸುಲ್ಟಾ ದೇವ್ರ ಮೇಲೆ ಮಾತಾಡ್ಬೇಡ್ರಿ, ನಮಗೆ ನಂಬಿಕೆ ಇದೆ ನಾವು ಕೇಳಕ್ ತಯಾರಿಲ್ಲ, ನಾವು ಹೊಡೆದೇ ಬಿಡೋರು ಅವ್ರು. ಪರ್ಸ್ನಾಲಿಟಿನೂ ಹಂಗೆ ಇತ್ತು, ಹೈಟು ವೆಯ್ಟು ಭಾರಿ ಇದ್ರು ಅವರು. ಮರಿಯಪ್ಪ ಅಂತ ಅವರು ಒಂದ್ಸಲ ಮೆಂಬರ್ ಇದ್ರು ಅಂತ ಕಾಣುತ್ತೆ ಅವರು. ಅಂದ್ರೆ ನಮ್ಗಿಂತ ಹಿಂದೆ ನಾವೆಲ್ಲ ಸಣ್ಣವ್ರು ಇದ್ದೇ ಬಿಟ್ರೆ.
ಹಲೋ ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂತಂದ್ರೆ ಈ ಮನೆ ಏನಿದೆ, ಈ ಮನೆ ಇದು ಸಿದ್ಧಾರೂಢ ಒಬ್ಬ ಪ್ರಮುಖ ಭಕ್ತರಲ್ಲಿ ಒಬ್ಬರಾದಂಥ ಮಲ್ಲಪ್ಪ ಘೋಡ್ಕೆ ಅವರ ಇದು ಮನೆಯಾಗಿದೆ. ಆ, ನೀವು ಇಲ್ಲಿ ನೋಡ್ತಿರ್ಬೋದು, ಮಲ್ಲಪ್ಪ ಘೋಡ್ಕೆ ಅವರು ಆ, ಇದು ವಾಸಿಸತಕ್ಕಂಥ ಇದು ಮನೆಯಾಗಿದೆ. ಇಲ್ಲಿ ಸಿದ್ಧಾರೂಢರು ಇಲ್ಲಿ ಪ್ರತಿ ಸಲ ಇಲ್ಲಿ ಯಾವಾಗಲೂ ಇಲ್ಲಿ ಬಂದು ಹೋಗು ಹೋಗ್ತಾ ಇದ್ದಂಥ ಇದು ಮನೆ. ಆ, ಈ ಪಾದುಕೆಗಳನ್ನು ನಾವು ನೋಡ್ತಾ ಇದ್ದಪ್ಪ ಅಂತಂದ್ರೆ ಇದು ಸಿದ್ಧಾರೂಢ ಬಳಸಿದಂಥ ಪಾದುಕೆಗಳನ್ನ ಇದೆ. ನಾವು ಏನಿದೆ ಅಂದ್ರೆ ಅವ್ರ ವಂಶಸ್ಥರ ಮನೆಗೆ ಆ, ನಾವು ಇಲ್ಲಿ ಬಂದು ಅವರ ವಂಶಸ್ಥರನ್ನು ನಾವು ಪರಿಚಯ ಮಾಡಿಸಿಕೊಡ್ತೇನೆ. ಆ, ಸರ್ ನಮಸ್ಕಾರ. ಅಮ್ಮ ನಮಸ್ಕಾರ ಸರ್, ತಮ್ಮ ಪರಿಚಯ ಆ, ಮಲ್ಲಪ್ಪ ಘೋಡ್ಕೆ ಅವರಿಗೆ ಯಾವ ರೀತಿ ವಂಶಾವಳಿಯಲ್ಲಿ ಬರ್ತದೆ?
ಮಲ್ಲಪ್ಪ ಗುಡ್ಕಿಯವರು ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರ್,
ಹಾ,
ನಾವ್ದು ಗ್ರೇಟ್ ಗ್ರ್ಯಾಂಡ್ ಸನ್. ನನ್ನ ಹೆಸರು ಅನಂತ್ ಕುಮಾರ್ ಪೋಳ್.
ಓಕೆ. ನಿಮ್ಮದು ಪೋಲ್ ಅಂತಂದು ಬರ್ತದೆ, ಅವ್ರದ್ದು ಗೋಡ್ಕೆ ಅಂತಂದ ಇದನ್ನಾಗ್ತದೆ. ಯಾವ ರೀತಿ?
ಅಂದ್ರೆ ಮಲ್ಲಪ್ಪ ಗುಡ್ಕಿ ಅವರಿಗೆ ಅವ್ರ ಸಣ್ಣ ಗಂಗಪ್ಪ ಗುಡ್ಕಿ ಅಂತ ಇದ್ದಾರಲ್ಲ, ಅವ್ರಿಗೆ ಒಬ್ಬರೇ ಮಗಳು.
ಓಕೆ, ಹಾ.
ಹಂಗಾಗಿ ಅವ್ರ ಅವ್ರ ಹೆಸರು ನೀಲಿ ಗಂಗಪ್ಪ.
ಓಕೆ, ಹಾ.
ನಮ್ಮ ತಾಯಿಯವ್ರ ಹೆಸರು, ಅವ್ರ ಹೆಸರಲ್ಲೇ ಅವ್ರ ಮಗ Ananth Kumar Pol.
Okay okay okay
ಇವರು ಮಲ್ಲಪ್ಪ ದೇವೇಂದ್ರಪ್ಪ ಗೋಡ್ಕೆ ಅಂದ್ರೆ ಅವ್ರು ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರ್ ರೀ.
ಓಕೆ
ಇವರು ಅವ್ರ ವೈಫ್ ಯಗುಬಾಯಿ ಮಲ್ಲಪ್ಪ ಗೋಡ್ಕೆ.
ಓಕೆ
ಇವರ ಮಕ್ಕಳ ಆದಂಥ ಮಗ ಆದಂಥ ಸಣ್ಣ ಗಂಗಪ್ಪ ಮಲ್ಲಪ್ಪ ಗೋಡ್ಕೆ, ಅವ್ರ ವೈಫ್ ಕೂಡ ವಿಠಾಬಾಯಿ ಗಂಗಪ್ಪ ಗೋಡ್ಕೆ.
ಓಕೆ ಹಾಂ, ಓಕೆ, ಹಾಂ
ಇವ್ರಿಗಿಬ್ರಿಗೂ ಒಬ್ಬಕಿನ ಮಗಳ್ರಿ.
ಹಾಂ,
ಯಾರು? ನೀಲಗಂಗಾ ಗಂಗಪ್ಪ ಗೋಡ್ಕೆ.
ಗೋಡ್ಕೆ ಅಂತ, ಹಾಂ, ಹೌದು, ಹಾಂ,
ಬಿಫೋರ್ ಮ್ಯಾರೇಜ್. After marriage Neelaganga Tukaram Pol ಆದ್ರೆ ಈ ತುಕಾರಾಮ್ ಪೋಳ್ ಅಂತ ಯಾರು ಅದಾರಲ್ಲ, ಅವ್ರ ಮಗ ಅನಂತ್ ಕುಮಾರ್ ಪೋಳ್, ಅವ್ರದ್ದು ಮಕ್ಕಳ್ರಿ ನಾವು.
okay, ಹಾಂ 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 ಹಾಂ, ಓಕೆ ಓಕೆ ಓಕೆ,
ಅಂದ್ರೆ ನಮ್ಮ ಫುಲ್ ಫುಲ್ ಬ್ಲಡ್ ಲೈನ್ ರೀ.
ಹಾಂ ಹಾಂ. ನಿಮ್ದು ನಿಮ್ದು ವಂಶಾವಳಿ ಆ, ಮಲ್ಲಪ್ಪ ಗೋಡ್ಕೆ ಅವರಿಂದ ಬಂದಂತ ನೇರವಾದ ವಂಶಾವಳಿ ಅಂತಂದ್ರೆ ಈಗ ನಿಮ್ಮದೇ ಇದನ್ನ.
ಹೌದು ಹೌದು ಹೌದು. ಅಂದ್ರೆ ಇವ್ರ ಮನೆ ಹಳೆ ಆಗ್ಯಾರ್ರಿ, ಬಟ್ ನಮ್ಮ ಬ್ಲಡ್ ಲೈನ್ ಒಂದ ರೀ.
ಗೊತ್ತಾಯ್ತು ಗೊತ್ತಾಯ್ತು, ಹಾಂ, ಓಕೆ ಓಕೆ. ತಮ್ಮ ಹೆಸರು ಸರ್?
ತಮ್ಮ ಹೆಸರು ಸಚಿನ್ ಅನಂತ್ ಕುಮಾರ್ ಪೋಳ್ ಅಂತ.
ಸಚಿನ್ ಆನಂದ್ ಕುಮಾರ್ ಸರ್. ಸಿದ್ಧಾರೂಢರಿಗೆ ಮತ್ತು ಮಲ್ಲಪ್ಪ ಗೋಡ್ಕೆಯವರಿಗೆ ಯಾವ ರೀತಿ ಒಂದು ಅನುಬಂಧ ಶುರು ಆಯಿತು, ಅದ್ರ ಬಗ್ಗೆ ಏನಾದ್ರು ನಿಮಗೆ ಮಾಹಿತಿ ಇತ್ತು?
ಸರ್, ಸಿದ್ಧಾರೂಢ ಅಜ್ಜ ಅವ್ರು ನಮ್ಮ ಮಲ್ಲಪ್ಪ ದೇವೇಂದ್ರಪ್ಪ ಗೋಡ್ಕೆ ಅವರು ಅಜ್ಜ, ಗ್ರೇಟ್ ಗ್ರ್ಯಾಂಡ್ ಫಾದರ್ ಅವರು.
ಹೌದೌದು, ಹಾಂ ಹಾಂ,
ಅವ್ರದ್ದು ಮತ್ತು ಅವ್ರದ್ದು ರಿಲೇಶನ್ಶಿಪ್ ಏನಂದ್ರೆ, ಅವ್ರು ಭಾಳ ಭಕ್ತ ಸಿದ್ಧಾರೂಢ ಅಜ್ಜ ಅವ್ರದ್ದು.
ಓಕೆ, ಹಾಂ,
ಯಾರು ರೀ? ಮಲ್ಲಪ್ಪ ಗೋಡ್ಕೆ ಅವರು.
ಓಕೆ
ಇವರು ಏನು ಮಾಡ್ತಿದ್ರಿ, ಅವ್ರದ್ದು ಎನಿ ಟೈಮ್ ಭಕ್ತಿ ಮಾಡುವಂಥ ಮನುಷ್ಯರು. ಆದ ತಕ್ಷಣ ಒಂದ್ ದಿವಸ ಏನಾಯ್ತು, ಸಿದ್ಧಾರೂಢ ಕನಸಿನಲ್ಲಿ ಆ ಸಿದ್ಧಾರೂಢ ಅಜ್ಜರು, ಮಲ್ಲಪ್ಪ ದೇವೇಂದ್ರಪ್ಪ ಗೋಡ್ಕೆ ಅವ್ರ ಕನಸಿನಲ್ಲಿ ಸಿದ್ಧಾರೂಢ ಅಜ್ಜರು ಬಂದ್ರು.
ಓಕೆ, ಹಾಂ,
ಬಂದಿದ ತಕ್ಷಣ ಇವ್ ನನಗೆ ಬೆಟ್ಟ ಆಗಬೇಕು ಅಂತ ಕನಸಿನಲ್ಲಿ ಬಂತು, ಮಠಕ್ಕೆ ಬಂದು.
ಹೇಳ್ತಾರೆ, ಹಾಂ ಹಾಂ
ಆ ನಂತರ ಇವರು ಮರನೇ ದಿನ ಮಠಕ್ಕೆ ಹೋದ್ರಿ.
ಹಾಂ, ಮಲ್ಲಪ್ಪ ಗೌಡ ಗೋಡ್ಕೆ ಹೋದ್ರು, ಹಾಂ
ಯಾರು? ಮಲ್ಲಪ್ಪ ಗೋಡ್ಕೆ ಅವರು. ಹೋಗಿದ ತಕ್ಷಣ ಮತ್ತ ಅಪ್ಪರ ನಾನು ಮತ್ತೆ ಕನಸಿನಲ್ಲಿ ಬಂದಿದ್ರಿ ನೀವು ಅಂತ ಹೇಳಿದ್ರು.
ಹಾಂ,
ಹೌದಪ್ಪ ಖರೆ ಐತಿ, ನಾ ಕನಸಿನಾಗ ಬಂದಿನ ಕರ್ದೇನಿ ಬಾ ಅಂತ ಹೇಳಿ, ನೀ ಭಾಳ ಬಡತನದೊಳಗ ಭಾಳ ಕಷ್ಟದೊಳಗತಿ ಅಂತ ಹೇಳಿ ಅವ್ರು ಐದು ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡಿದ್ರು ಕೂಡ.
ಓಕೆ, ಹಾಂ ಹಾಂ
ಮತ್ತು ಅವ್ರಿಗೂ ನೀ ಬಿಸ್ನೆಸ್ ಮಾಡು, ವ್ಯಾಪಾರ ಮಾಡು, ನೀ ಬೆಳಿತಿ, ನಿನ್ ಮನೆತನ ಬೆಳಿತಿ ಅಂತ ಹೇಳಿ ಆಶೀರ್ವಾದ ಕೂಡ ಮಾಡಿದ್ರು.
ಹಾಂ ಹಾಂ ಹಾಂ, ಆಶೀರ್ವಾದ ಮಾಡಿ. ಓಕೆ, ಹಾಂ ಹಾಂ ಹಾಂ,
ಅದೇ ತರ ಇವರು ಎಲ್ಲಾ ಕಡೆ ಬಿಸ್ನೆಸ್ ಮತ್ತು ಶುರು ಮಾಡಿದ್ರು.
ಶುರು ಮಾಡಿದ್ರು.
ಶುರು ಮಾಡಿದ ತಕ್ಷಣ ಇದು ಒಂದು ಮನೆ ಏನು ಇವತ್ತು ಈ ನೋಡತ್ತಿರಲ್ಲ, ಇದು ಮನಿನೂ ಕೂಡ ಅವ್ರು ಬಿಲ್ಡಪ್ ಮಾಡಿದ್ರು.
ಓಕೆ, ಹಾಂ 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 ಹಾಂ, ಓಕೆ.
ನೈನ್ಟೀನ್ ಟ್ವೆಂಟಿ ತ್ರೀನಲ್ಲಿ ಇಸ್ವಿನಲ್ಲಿ ಇದು ಮನೆ ಬಿಲ್ಡಪ್ ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರನಲ್ಲಿ ಇದು ಬಿಲ್ಡಿಂಗ್ ರೆಡಿ ಆಯ್ತ್ರಿ.
ಹತ್ತೊಂಬತ್ತು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ. ಓಕೆ ಓಕೆ ಹಾಂ
ಬಿಲ್ಡಿಂಗ್ ರೆಡಿ ಆದ ತಕ್ಷಣ ಇದಕ್ಕೆ ಸಿದ್ಧಾರೂಢ ಅಜ್ಜಾರು ಸ್ವತಃ ಬಂದು ಇದಕ್ಕೆ ಓಪನಿಂಗ್ ಮಾಡಿ ಅವರು ಈ ಮನೆಗೆ ಆಶೀರ್ವಾದ ಕೂಡ ಮಾಡಿ, ನಾ ಇಲ್ಲಿ ಬಂದು ರೆಸ್ಟನ್ನು ಮಾಡ್ತೀನಿ, ನನಗೆ ಯಾವಾಗ ಮನಸ್ಸಾಗ್ತವ ಬರ್ತೀನಿ ಅಂತೇಳಿ ಟೈಮ್ ಬಿಟ್ಟು ಬಡ ಬರೋವ್ರಿ ಅವ್ರು ಸಿದ್ಧಾರೂಢ ಅಜ್ಜಾರು.
ಹಾಂ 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 ಹಾಂ
ಅಂದ್ರೆ ಭಕ್ತರ ಮನೆ ರೆಸ್ಟ್ ತಗೊಳಕ ಕೂಡ ಇಲ್ಲಿ ವರ್ಷಕ್ಕೆ ಮೂರು ಸತ ಪಲ್ಲಕ್ಕಿ ಸುತ ಬರ್ತೈತಿ ಪೂಜೆಗೆ.
ಓಕೆ ಓಕೆ ಹಾಂ ಓಕೆ ಓಕೆ ಹಾಂ
ಹ್ಮ್ ಅದಕ್ಕೆ ನಾವು ಕೂಡ ಪೂಜೆ ಮಾಡ್ತೀವಿ.
ಹಾಂ ಅದು ಕಂಪಲ್ ಅದು ಕಂಪಲ್ಸರಿ ನಿಮ್ಮ ಕಡೆಗೆ ಬರ್ತದೆ.
ಮತ್ತು ಕಂಪಲ್ಸರಿ ಇರೋದ್ರಿ, ಅದು ಕಂಪಲ್ಸರಿ ಇರೋದ್ರಿ.
ಹಾಂ ಹಾಂ ಓಕೆ ಹಾಂ ಓಕೆ ಹಾಂ
ವರ್ಷಕ್ಕೆ ಮೂರು ಸತ ಬರ್ತೈತ್ರಿ. ಹ್ಮ್ ಕೂಡ ಇಲ್ಲಿ ಆಜು ಬಾಜು ಜನ ಇರ್ತಾರಲ್ಲ, ಅವ್ರಿಗೂ ದರ್ಶನ ಆಗ್ತೈತಿ.
ಹೌದು. ಓಕೆ ಹಾಂ
ಹ್ಮ್ ಅದ ಇವತ್ತು ತನಕ ನಡ್ಸ್ಕೊಂಡು ಹೊಂಟಿದ್ದೈತ್ರಿ.
ಓಕೆ
ಮತ್ತು ಇದು ಅವ್ರದ್ದು ಪಾದಗಳು ಸ್ವತಃ ಬೆಳೆಸಿದ್ದ ಸಿದ್ಧಾರೂಢ ಅಜ್ಜರು ಸ್ವತಃ ಬೆಳೆಸಿದ ಪಾದಗಳು ಇವು.
okay ಓಕೆ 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 ಹಾಂ ಹಾಂ
ಮತ್ತು ಅವರು ಇವರು ಮಲ್ಲಪ್ಪ ಘೋಡ್ಕೆ ಅವರು ಅವ್ರ ಕೊನೆ ಟೈಮ್ನಲ್ಲಿ ಸಿದ್ಧಾರೂಢ ಅಜ್ಜರದ ಏಜ್ ಫುಲ್ ಆಗಿತ್ತಲ್ಲ, ಆ ಕೊನೆ ಟೈಮ್ನಲ್ಲಿ ಅವರು ಮತ್ತೆ ಹಿಂಗ ನೀವು ಬಿಟ್ಟು ಹೊಂಟ್ರಲ್ಲ ಹೆಂಗ ಅಂದಿದ್ಮ್ಯಾಗ ಅವ್ರು ನಾ ಇಲ್ಲೇ ಇದೀನಿ, ನಂದು ಪಾದುಕ ನಿನ್ನ ಕಡೆ ಬಿಟ್ಟು ಹೋಗ್ತೀನಿ, ಮತ್ತು ಇದು ಏನು ಪಾದುಕ ಐತಲ್ಲ ನಮಗೆ ಹೇಳಿದ್ರಿ ಅವ್ರು.
ಹಾಂ ಓಕೆ ಹಾಂ ಹಾಂ ಹಾಂ
ಅಂದ್ರ ನಮ್ಮ ಪೂರ್ವಜ ಮಂದಿ ನಮಗೆ ಹೇಳಿದ್ದ ಇದು ಸ್ಟೋರಿ
ಹಾಂ ಹಾಂ ಅಂದ್ರೆ ಸಿದ್ಧಾರೂಢ ಆಶೀರ್ವಾದ ರೂಪದಲ್ಲಿ ಈ ಪಾದುಕೆಗಳನ್ನ ಕೊಟ್ಟು ಹೋಗಿದ್ದಾರೆ.
ಇಲ್ಲೇ ಐತ್ರಿ ಇನ್ನೂ ತನಕ.
ಅಲ್ಲ, ನಿಮ್ಮ ಅಜ್ಜರಿಗೆ ಮುತ್ತಜ್ಜರಿಗೆ ಕೊಟ್ಟಿದ್ದಾರೆ.
ಹಾ, ಇದ ಮನೆಯಲ್ಲಿ ಇಲ್ಲೇ ಬಿಟ್ಟು ಇದಕ್ಕೆ ಪೂಜೆ ಮಾಡ್ಕೊಂತಿರಪ್ಪ, ಇದಕ್ಕೆ ಮಾಡಿದ ನಾ ಸ್ವತಃ ಇಲ್ಲೇ ಅದೇನೆ ಅಂತ ಹೇಳಿ ಅದಕ್ಕೆ ಆಶೀರ್ವಾದ ಮಾಡಿ ಇದು ಇಲ್ಲೇ ಪಾದುಕ ಉಳ್ದಾವ್ರಿ.
ಓಕೆ ಸರ್, ಇಲ್ಲಿ
ಮತ್ತು ಇದಕ್ಕೆ ನಾವು ಪೂಜೆ ಮಾಡ್ಕೊಂಡು ಬೆಳ್ಕೊಂಡು ಹೋಗ್ತೀವಿ.
ಓಕೆ ಸರ್, ಇಲ್ಲಿ ಎರಡು ಪಾದುಕೆಗಳು ಅದಾವ ಸರ್.
ಹ್ಮ್
ಒಂದು ನಾರ್ಮಲ್ ಐತಿ, ಒಂದು ಡೆಕೋರೇಟಿವ್ ಇದೆ.
ಹ್ಮ್
ಏನು ವ್ಯತ್ಯಾಸ ಸರ್ ಇದಕ್ಕೆ? ಅಂದ್ರೆ ಎರಡು ಸಿದ್ಧಾರೂಢದ ಸರ್ ಇದು?
ಹೌದು ರೀ, ಇದು ಎರಡು ಕೂಡ ಸಿದ್ಧಾರೂಢ ಅಜ್ಜರದ ಪಾದುಕಗಳು ಸರ್.
ಹಾಂ
ಇದ್ರಲ್ಲಿ ಒಂದ್ ಪಾದುಕ ಏನಿದೆಲ್ಲ ನಾರ್ಮಲ್ ಇದೆ.
ಹಾಂ ಈ ಪಾದುಕೆ.
ಹಾ, ಇದು ಬೆಳ್ಳಿದ ಬೆಳ್ಳಿದ ಪಾದುಕ ರೀ ಇವು.
ಹಾಂ ಓಕೆ, ಇದು ಇದು ಬೆಳ್ಳಿ ಪಾದುಕೆ.
ಹಾ, ಬೆಳ್ಳಿ
ಓಕೆ,
ಬೆಳ್ಳಿ ಪಾದುಕ ರೀ. ಇದು ಫ್ಲವರ್ಸ್ ಅದಾವ, ಡಾಟ್ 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 ಫ್ಲವರ್ಸ್ ಅದಾವ್ರಿ ನೋಡಿ.
ಹೌದು, ಇಲ್ಲಿ ಎಲ್ಲ ಇದಾವೆ.
ಹ್ಮ್ ಫ್ಲವರ್ಸ್ ಅದಾವ್ರಿ.
ಹಾಂ ಹಾಂ ಹೌದು,
ಇದು ಅಂದ್ರ ಇಲ್ಲಿಗ ಹಾ ಅಂದ್ರ ಹೊರಗಲ್ಲಿಂತ್ರ ಯಾರು ಬರೋರ್ ಅದಾರ್ರಿ ಅಂದ್ರ ಗೆಸ್ಟ್ ಅಂದ್ರ ಸಿದ್ಧಾರೂಢ ಅಜ್ಜರು ಭೇಟಿ ಆಗ್ಲಿಕ್ಕೆ ಭಾಳ ಕೂಡ ಮಂದಿ ಬಂದು ಹೋಗಿದ್ದಾರೆ.
ಈ ಫ್ಲವರ್ಸಸ್. ಹಾಂ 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 ಬಂದಾಗ ಹೌದು.
ಆ ಟೈಮ್ನಲ್ಲಿ ಅವ್ರು ಇದು ಬಳಸ್ತಿದ್ರಿ.
ಹಾಂ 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 ಓಕೆ
ಆ ಮಠದಲ್ಲಿ ಇರೋ ಟೈಮ್ನಲ್ಲಿ ಇದು ಬಳಸ್ತಿದ್ರಿ.
ಓಕೆ, ಇದು ಫಂಕ್ಷನಲ್ ಟೈಮ್ದಲ್ಲಿ ಉಪಯೋಗಿಸಕತ್ತಂಥದ್ದು, ಇದು ನಾರ್ಮಲ್ ಡೇಸ್ದಲ್ಲಿ ಉಪಯೋಗಿಸಕತ್ತಂಥದ್ದು.
ಹೌದು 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 ಹೌದು.
ಓಕೆ ಸರ್, ಓಕೆ
ಅಂದ್ರೆ ಭಾಳ ಪುರಾತನ ಕಾಲದಲ್ಲಿಂದ್ರ ಹೆಂಗೈತೆ ಹಂಗೈತ್ರಿ, ವಾಶ್ ಏನ್ ಮಾಡಿಲ್ಲ, ಹಾಗೆ ಹೆಂಗೈತಲ್ಲ ಹಾಗೆ ಇಟ್ಟಿದೆ.
ಹಾಂ ಹಾಂ Okay sir.
ಮಂದಿನೂ ಕೂಡ ಬಂದು ದರ್ಶನ ಮಾಡ್ತಾರ್ರಿ.
ಸಿದ್ಧಾರೂಢ ಬಳಸಿದಂಥ ಪಾದುಕೆಗಳು ಇದು ಸ್ವತಃ ನನ್ನ ಕೈಯಲ್ಲಿ ಇವತ್ತು ಸಿಕ್ಕಿದೆ ಅಂತಂದ್ರೆ ಇದು ನನಗೆ ಒಂದು ತುಂಬ ಅದೃಷ್ಟದ ವ್ಯಕ್ತಿ ಅಂತಂದೇ ನಾನು ಹೇಳ್ತೀನಿ. ಸಿದ್ಧಾರೂಢದ ಎರಡು ಪಾದಗಳನ್ನು ಬಳಸ್ತಿದ್ರು. ಇದು ಸಿದ್ಧಾರೂಢ ತಮ್ಮ ಮಠದ ಒಳಗಡೆ ಇದ್ದಾಗ ಓಡಾಡಕತ್ತಂಥದ್ದು, ನಾರ್ಮಲ್ ಆಗಿ ಇದ್ದೊತ್ನಾಗ ಇದನ್ನು ಹಾಕೋತಿದ್ದಂತೆ. ಇದು ಯಾರಾದ್ರು ಭಕ್ತರು ಬಂದ ಭೇಟಿ ಆಗ್ತಾರಪ್ಪ ಇವತ್ತ ಅಂತ ಅನ್ನುವ ಟೈಮ್ದಲ್ಲಿ ಗಣ್ಯ ವ್ಯಕ್ತಿಗಳು ಬಂದಂಥ ವ್ಯಕ್ತಿಗಳಲ್ಲಿ ಅವಾಗ ಇದು ಸಿಲ್ವರ್ ಮೇಡ್ ಅಂದರೆ ಬೆಳ್ಳಿ ಇದನ್ನು ಹಾಕದಂಥ ಪಾದಕಗಳನ್ನು ಹಾಕೊಂಡು ಅಡ್ಡಾಡ್ತಿದ್ದಂತೆ.
ನಿಮಗೆ ಈ ಎಪಿಸೋಡ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.